ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ನೀವು ಕಾಣಬೇಕು. ದೇವರು ಯೆಹೋಶುವನಿಗೆ ಯಶಸ್ವಿಗೆ ಬೇಕಾದ ರಹಸ್ಯಗಳನ್ನು ಹೇಳಿಕೊಟ್ಟನು. ಯೆಹೋಶುವ 1:7-9 ನಾವು ನೋಡುವಾಗ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುವನು ಎಂಬುದಾಗಿ ನಾವು ನೋಡುತ್ತೇವೆ. ನನ್ನ ಪ್ರಿಯ ಸ್ನೇಹಿತರೆ, ಈ ವಾಕ್ಯದ ಮೂಲಕ ನಾವು ನೋಡುವುದೇನೆಂದರೆ, ಯೆಹೋಶುವನ ಯಶಸ್ವಿಗೆ ದೇವರು ಕೊಟ್ಟಂತ ರಹಸ್ಯವಾದ ಕೀಲಿಕೈ ಇದಾಗಿದೆ. ಇದು ಈ ಹೊತ್ತು ನಮಗೂ ಸಹ ಅನ್ವಯಿಸುವಂತದಾಗಿದೆ. ಮೊದಲನೇದಾಗಿ ಸ್ಥಿರಚಿತ್ತದಿಂದಿರು, ಧೈರ್ಯದಿಂದಿರು. ಭಯವು ಯಾವಾಗಲೂ ನಮ್ಮನ್ನು ತಡೆ ಹಿಡಿಯುವಂತದಾಗಿದೆ. ಆದರೆ ನಾವು ನಮ್ಮ ಸನ್ನಿವೇಶಗಳ ಮೇಲೆ ಅಲ್ಲ, ಬದಲಾಗಿ ದೇವರ ಮೇಲೆ ಭರವಸೆ ಬಿಡುವುದನ್ನ ಅಭ್ಯಾಸಿಸುವಾಗ ನಮಗೆ ಧೈರ್ಯ ಬರುವಂತದಾಗಿದೆ. ಎರಡನೇದಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗುವುದು. ನಮ್ಮ ಯಾವುದೇ ಯಶಸ್ವಿಗೂ ಸಹ ದೇವರ ವಾಕ್ಯ ಬುನಾದಿಯಾಗಿದೆ. ದೇವರು ಯೆಹೋಶುವನಿಗೆ ಕೇವಲ ದೇವರ ವಾಕ್ಯವನ್ನು ಓದು ಎಂಬುದಾಗಿ ಹೇಳಲಿಲ್ಲ, ಬದಲಾಗಿ ಹಗಲಿರುಳು ಅದನ್ನು ಧ್ಯಾನಿಸು ಎಂಬುದಾಗಿ ಹೇಳಿರುವಂತದನ್ನು ನೋಡುತ್ತೇವೆ. ಮೊದಲನೇದಾಗಿ ನಾವು ದೇವರ ವಾಕ್ಯವನ್ನು ಘೋಷಿಸಬೇಕು. ದೇವರ ವಾಗ್ದಾನಗಳನ್ನ ನಮ್ಮ ಜೀವನದಲ್ಲಿ ನಾವು ಘೋಷಿಸುವಾಗ ಅದು ಕಾರ್ಯ ಮಾಡುವಂತದಾಗಿರುತ್ತದೆ. ಎರಡನೇದಾಗಿ ಆತನ ವಾಕ್ಯವನ್ನು ಧ್ಯಾನಿಸುವಂಥದ್ದು. ಆತನ ವಾಕ್ಯವನ್ನು ಧ್ಯಾನಿಸುವುದರಿಂದ ಅದು ನಮ್ಮ ಆಲೋಚನೆಗಳನ್ನ ಮತ್ತು ನಮ್ಮ ನಂಬಿಕೆಯನ್ನ ದೃಢಪಡಿಸುವಂತದಾಗಿರುತ್ತದೆ. ಮೂರನೇದಾಗಿ ನಮಗೆ ಆಶೀರ್ವಾದ ಬರಬೇಕಾದ್ರೆ ನಾವು ಅದಕ್ಕೆ ವಿಧೇಯರಾಗಬೇಕಾಗಿದೆ. ದೇವರ ಪ್ರಸನ್ನತೆಯಲ್ಲಿ ಭರವಸೆ ಇಡು. ನೀವು ಹೋಗುವಲ್ಲೆಲ್ಲ ದೇವರು ನಿಮ್ಮೊಟ್ಟಿಗೆ ಬರುವಾತನಾಗಿದ್ದಾನೆ. ಆತನ ಪ್ರಸನ್ನತೆಯು ನಿಮಗೆ ಧೈರ್ಯವನ್ನ, ಭರವಸೆಯನ್ನ ಕೊಡುವಂತದಾಗಿರುತ್ತದೆ. ನೀವು ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನ ಕಾಣಬೇಕು. ಹಾಗಾದರೆ ಧೈರ್ಯದಿಂದ ನಿಲ್ಲಿರಿ, ವಾಕ್ಯಕ್ಕನುಸಾರವಾಗಿ ನಡೆಯಿರಿ ಮತ್ತು ಆತನ ಪ್ರಸನ್ನತೆಯಲ್ಲಿ ಮುನ್ನಡೆಯಿರಿ. ಮೂರನ್ನ ನಾವು ಪಾಲಿಸುವಾಗ ಖಂಡಿತವಾಗಿಯೂ ಯಶಸ್ಸು ನಮ್ಮದಾಗಿರುತ್ತದೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ.